ಮುಧೋಳ ನಾಗರಿಕರಲ್ಲಿ ಒಂದು ಮನವಿ. ಹೊಸ ವರ್ಷದ ಸಂಭ್ರಮಾಚರಣೆ ಎಲ್ಲರ ಬಾಳಿನಲ್ಲಿ ಉತ್ಸಾಹ, ನೆಮ್ಮದಿ, ಸಂತೋಷವನ್ನು ಉಂಟು ಮಾಡಲಿ. ಹೊಸ ವರ್ಷ ಆಚರಿಸುವ ನೆಪದಲ್ಲಿ ಮದ್ಯದ ಅಮಲಿನಲ್ಲಿ ಸಿಕ್ಕ ಸಿಕ್ಕಲ್ಲಿ, ಕಂಡ ಕಂಡಲ್ಲಿ, ಮನಸ್ಸಿಗೆ ಬಂದಂತೆ ವಾಹನವನ್ನು ಚಲಾಯಿಸಿ ತಮ್ಮ ಅತ್ಯಮೂಲ್ಯವಾದ ಬಾಳನ್ನು ಹಾಳು ಮಾಡ್ಕೋಬೇಡಿ. ಅದಕ್ಕಾಗಿ ನಾವು ಒಂದು ಸಾರ್ವಜನಿಕರ ಹಿತಾಸಕ್ತಿಗಾಗಿ ನಾವೇನು ಮಾಡಿದ್ವಿ ಅಂದರೆ, ನಗರದ ಪ್ರಮುಖ ಬೀದಿಗಳಲ್ಲಿ ಚೆಕ್ ಪೋಸ್ಟ್ಗಳನ್ನು, ಪೊಲೀಸ್ ಪಾಯಿಂಟ್ಗಳನ್ನು ನೇಮಿಸಿಕೊಂಡಿದ್ದೇವೆ. ಅವರೆಲ್ಲ ಪೊಲೀಸ್ ಪಾಯಿಂಟ್ನವರು ನಿಮ್ಮ ಅತ್ಯಮೂಲ್ಯವಾದ ಜೀವನವನ್ನು ರಕ್ಷಿಸುವುದಕ್ಕೋಸ್ಕರ ಇರುತ್ತಾರೆ ಹೊರತು ನಿಮ್ಮೆಲ್ಲರಿಗೆ ತೊಂದರೆ ಕೊಡುವ ಒಂದು ಕಾರಣಕ್ಕಾಗಿರುವುದಿಲ್ಲ. ನೀವು ಪೊಲೀಸ್ ಇಲಾಖೆಯನ್ನು ತಮ್ಮ ಬಂಧುಗಳೆಂದು ಭಾವಿಸಿ ಪೊಲೀಸ್ ಇಲಾಖೆ ಜೋಡಿ ಸಹಕರಿಸಿ ತಮ್ಮ ಅತ್ಯಮೂಲ್ಯವಾದ ಜೀವನವನ್ನು ಉಳಿಸಿಕೊಳ್ಳಿ. ಹತ್ತುವರೆ ಹನ್ನೊಂದು ಗಂಟೆಗೆ ಕಂಪಲ್ಸರಿ ಬಿಫೋರ್ ನಾಳೆ ಹೊಸ ವರ್ಷದ ಮುಂಚೆ ಇವತ್ತಿನ ರಾತ್ರಿ ಏನೈತಿ ಹತ್ತುವರೆ ಹನ್ನೊಂದಕ್ಕೆ ಬಂದಾಗ ಯಾವ ಡಿ ಜೆ ಆಪ್ರೇಟಿಂಗು, ಡ್ಯಾನ್ಸ್ ಗೀನ್ಸ್ ಯಾವುದಕ್ಕೂ ಅವಕಾಶ ಇಲ್ಲ. ಎ ಪಿ ಕೆ ಫೈಲ್ ಅಂಥೇಳಿ ನಿಮ್ಗೆ ಬಂದಿದೆ. ನಿಮ್ಮ ಮೊಬೈಲ್ಗೆ ಒಂದು ಎಸ್ ಎಮ್ ಎಸ್ ಬರುತ್ತೆ. ಆ ಎಸ್ ಎಮ್ ಎಸ್ ಮೇಲೆ ನೀವೇನಾರು ಲಿಂಕ್ ಮಾಡಿದ್ರಿ ಅಂದ್ರೆ ನಿಮ್ಮ ಡೇಟಾ, ನಿಮ್ಮದು ವಾಟ್ಸಪ್, ಫೇಸ್ಬುಕ್ ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ ಡೇಟಾ ಎಲ್ಲ ಒಂದೇ ಏಟಿಗೆ ಎಲ್ಲ ಹ್ಯಾಕ್ ಆಗುತ್ತೆ. ಅದನ್ನು ನೀವು ಅವಾಯ್ಡ್ ಮಾಡಬೇಕಾದ್ರೆ ಈ ಎ ಪಿ ಕೆ ಫೈಲ್ ಏನ ಇಂದ ಬರ್ತಕ್ಕಂಥ ಮೆಸೇಜ್ಗಳನ್ನು ತಾವು ಯಾವುದೇ ಲಿಂಕನ್ನು ಒತ್ತಬಾರ್ದು ಅಂತೇಳಿ ನಾನು ಈ ಮೂಲಕ ತಿಳಿಸ್ತೀನಿ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.